ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬನ್ನಿ ಮರದ ಪೂಜೆಯ ಮಹತ್ವ ತಿಳಿಸ್ಕೊಡ್ತಾ ಇದ್ದೀನಿ. ನವದುರ್ಗೆಯರ ಆರಾಧನೆಯ ಜೊತೆಗೆ ಈ ಬನ್ನಿ ಮರದ ಪೂಜೆಯು ಅಷ್ಟೇ ಮಹತ್ವವನ್ನು ಕೊಡುತ್ತದೆ. ರಾಮಾಯಣ ಮಹಾಭಾರತದ ಕಾಲಗಳಿಂದಲೂ ಈ ಬನ್ನಿ ಮರಕ್ಕೆ ಅದರದೇ ಆದ ಸ್ಥಾನಮಾನಗಳಿವೆ. ಈ ಬನ್ನಿ ಮರಕ್ಕೆ ಶಮಿ ವೃಕ್ಷ ಅಂತಲೂ ಕರೆಯುತ್ತಾರೆ. ಬನ್ನಿ ಮರದ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಮತ್ತು ಎಷ್ಟು ಸುತ್ತನ್ನು ಸುತ್ತಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಬನ್ನಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಸೂರ್ಯೋದಯಕ್ಕೂ ಮುಂಚೆ ಪೂಜೆ ಮಾಡಿದರೆ ಶುಭ ಫಲ ಸಿಗುವಂತಹದ್ದು. ಅದರ ನಂತರದಲ್ಲಿ ಪೂಜೆ ಮಾಡಬಾರದು ಅಂತೇನು ಇಲ್ಲ. ಆವಾಗ ಪೂಜೆ ಮಾಡಿದರೆ ಮಿಶ್ರ ಫಲ ಸಿಗುವಂಥದ್ದು. ಸೂರ್ಯೋದಯಕ್ಕೂ ಮುಂಚೆ ಪೂಜೆ ಮಾಡಿದರೆ ನಮಗೆ ದ್ವಿಗುಣ ಫಲ ಸಿಗುವಂಥದ್ದು. ಬನ್ನಿ ಮರದ ಪೂಜೆಗೆ ಹೋಗುವ ಮುಂಚೆ ಯಾವ ರೀತಿ ಸಿದ್ಧತೆ ಮಾಡಿಕೊಳ್ಳಬೇಕು ಅಂದರೆ, ನಾವು ಪೂಜೆಗೆ ಹೋಗಿರುವ ಸ್ಥಳದಲ್ಲಿ ಯಾರ ಬಳಿಯೂ ಒಂದು ವಸ್ತುವನ್ನು ಸಾಲವಾಗಿ ಪಡೆಯಬಾರದು. ಆ ರೀತಿಯಲ್ಲಿ ಮನೆಯಲ್ಲೇ ಇಂದಿನ ದಿನ ಜೋಡಿಸಿಕೊಳ್ಳಬೇಕು. ಪೂಜಾ ಸಾಮಗ್ರಿಗಳಾದ ಅರಿಶಿಣ, ಕುಂಕುಮ, ಊದುಬತ್ತಿ, ಬೆಂಕಿ ಪೊಟ್ಟಣ, ಹೂ, ಕರ್ಪೂರ, ಎರಡು ದೀಪ, ಎಣ್ಣೆ, ದೀಪಕ್ಕೆ ಎಣ್ಣೆ, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಇತ್ಯಾದಿ ಮತ್ತು ಪ್ರಸಾದ, ಸ್ವಲ್ಪ ನೀರು ತೆಗೆದುಕೊಂಡು ಹೋಗಬೇಕು. ಮರಕ್ಕೆ ದಾರ ಸುತ್ತುವ ಪದ್ಧತಿ ಇರುವವರು ಹಂಗು ನೂಲನ್ನು ಸಹ ಸಿದ್ಧತೆ ಮಾಡಿಕೊಳ್ಳಬೇಕು. ಬನ್ನಿ ಮರದ ಪೂಜೆಗೆ ಹೋದ ಮೇಲೆ ಮೊದಲು ಮರಕ್ಕೆ ಸ್ವಲ್ಪ ನೀರನ್ನು ಹಾಕಿ ಕೈಯಿಂದ ಉಜ್ಜಿ ತೊಳೆಯಬೇಕು. ಅಂತ ತುಂಬ ನೀರನ್ನು ಹಾಕಬೇಡಿ, ಏಕೆಂದರೆ ನಾವು ಒಬ್ಬರೇ ಪೂಜೆ ಮಾಡುತ್ತಿಲ್ಲ ಅಲ್ಲವಾ, ಸುಮಾರು ಜನ ಬಂದಿರ್ತಾರೆ. ಎಲ್ಲರೂ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಪೂಜೆ ಮಾಡಿದರೆ ಒಳ್ಳೆಯದು. ಬೇರೆಯವರ ಪೂಜೆಗೆ ತೊಂದರೆ ಆಗದಂತೆ ಅವರಿಗೂ ಒಳ್ಳೆಯದಾಗಬೇಕು, ನಮಗೂ ಒಳ್ಳೆಯದಾಗಬೇಕು ಅಲ್ಲವಾ. ತುಂಬ ಖುಷಿಯಿಂದ ಪೂಜೆ ಮಾಡಬೇಕು. ಈ ರೀತಿ ನಮ್ಮ ನಡೆ ನುಡಿ ಇರಬೇಕು. ನೀರಾಕಿದ ನಂತರ ಮರಕ್ಕೆ ಅರಿಶಿಣ ಕುಂಕುಮ ಹಚ್ಚಿ ಹೂ ಇಟ್ಟು ಪ್ರಸಾದಕ್ಕೆ ಬೆಲ್ಲದ ಅನ್ನ, ಪೊಂಗಲ್, ಕಡಲೆ ಸಕ್ಕರೆ, ಅವಲಕ್ಕಿ ಈ ಥರ ಪ್ರಸಾದಗಳನ್ನು ರೆಡಿ ಮಾಡಿಕೊಳ್ಳಬಹುದು. ಬೆಳಗ್ಗೆ ಬೇಗ ಎದ್ದು ಪ್ರಸಾದ ಮಾಡಿಕೊಂಡರೆ ಮನೆಯಲ್ಲಿ ನವದುರ್ಗೆಯರ ಪೂಜೆಗೂ ಪ್ರಸಾದ ಆಗುತ್ತೆ, ಬನ್ನಿ ಮರದ ಪೂಜೆಗೂ ಪ್ರಸಾದ ಆಗುತ್ತೆ. ಎರಡೂ ಕಡೆಗೂ ಪ್ರಸಾದ ಒಂದೇ ಸಮಯದಲ್ಲಿ ಸಿದ್ಧತೆ ಮಾಡಿಕೊಳ್ಳಬಹುದು.
ಒಂದು ವೇಳೆ ಪ್ರಸಾದ ಸಿದ್ಧತೆ ಮಾಡಿಕೊಳ್ಳಲು ಆಗಲ್ಲ ಅಂದರೆ ಅವಲಕ್ಕಿ, ನೆನೆಸಿದ ಕಡಲೆಕಾಳು, ಕಡಲೆ ಸಕ್ಕರೆ ಈ ರೀತಿ ತೆಗೆದುಕೊಂಡು ಹೋಗಬಹುದು. ಪ್ರಸಾದವನ್ನು ಜೊನ್ನೆ ಅಥವಾ ವೀಳ್ಯದೆಲೆ ಇಲ್ಲವಾದರೆ ಬಾಳೆ ಎಲೆಯ ಮೇಲೆ ಪ್ರಸಾದವನ್ನು ಇಟ್ಟು ಪೂಜೆಯನ್ನು ಮಾಡಿಕೊಳ್ಳುವುದು. ದೀಪಾರಾಧನೆಯನ್ನು ಮಣ್ಣಿನ ದೀಪದಲ್ಲಿ ಮಾಡಿದ ದೀಪಗಳಿಂದ ಅಥವಾ ಅಕ್ಕಿ ಹಿಟ್ಟಿನಿಂದ ಮಾಡಿದ ದೀಪಗಳಿಂದ ಇಲ್ಲವಾದಲ್ಲಿ ಬೆಲ್ಲದಲ್ಲಿ ಮಾಡಿದ ದೀಪಗಳಿಂದ ದೀಪಾರಾಧನೆಯನ್ನು ಮಾಡಬಹುದು. ಮದುವೆ ವಿಳಂಬವಾಗುತ್ತಿರುವವರು, ಮಕ್ಕಳಿಲ್ಲದವರು ಸಂತಾನ ಭಾಗ್ಯಕ್ಕೆ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪದಲ್ಲಿ ದೀಪಾರಾಧನೆ ಮಾಡಿದರೆ ನಿಮ್ಮಲ್ಲಿರೋ ದೋಷಗಳೆಲ್ಲ ನಿವಾರಣೆಯಾಗಿ ಆದಷ್ಟು ಬೇಗ ನಿಮಗೆ ಶುಭ ಫಲ ಸಿಗುವಂಥದ್ದು. ಮನುಷ್ಯ ಅಂದ ಮೇಲೆ ಒಂದಲ್ಲ ಒಂದು ಸಮಸ್ಯೆ ಇದ್ದಿದ್ದೇ. ನಿಮ್ಮ ಸಮಸ್ಯೆಯನ್ನು ಮೊದಲು ಸಂಕಲ್ಪ ಮಾಡಿಕೊಂಡು, ಹಣದ ಸಮಸ್ಯೆ, ಕಂಕಣ ಸಮಸ್ಯೆ, ಸಂತಾನ ಸಮಸ್ಯೆ, ಕೆಲಸದ ಸಮಸ್ಯೆ, ಇನ್ನಿತರ ಸಮಸ್ಯೆಗಳು ಮೊದಲು ಸಂಕಲ್ಪ ಮಾಡಿಕೊಂಡು ನಂತರ ಬನ್ನಿ ಮರವನ್ನು ಪ್ರದಕ್ಷಿಣೆ ಹಾಕುವುದು. ಐದು ಸುತ್ತು, ಏಳು ಸುತ್ತು, ಇಲ್ಲ ಒಂಬತ್ತು ಸುತ್ತು ಈ ರೀತಿ ಹಾಕುವುದು, ಪ್ರದಕ್ಷಿಣೆ ಹಾಕುವುದು. ಪೂಜೆ ಮುಗಿದ ಮೇಲೆ ಅಲ್ಲಿ ಬಂದಿರೋ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮ ಕೊಡುವುದು. ಈ ರೀತಿಯಾಗಿ ಒಂಬತ್ತು ದಿನನೂ ಬನ್ನಿ ಮರಕ್ಕೆ ಪೂಜೆಯನ್ನು ಮಾಡಿ ಕೊನೆಯ ದಿನ, ಕೊನೆಯ ಒಂಬತ್ತನೇ ದಿನ ನಿಮ್ಮ ಶಕ್ತಿ ಅನುಸಾರ ಪೂಜೆಯನ್ನು ಸಲ್ಲಿಸುವುದು. ಕೊನೆಯ ಒಂಬತ್ತನೇ ದಿನ ಅಂದರೆ ವಿಜಯದಶಮಿ ದಿನ ವಿಶೇಷವಾಗಿ ಬನ್ನಿ ಮರಕ್ಕೆ ಪೂಜೆಯನ್ನು ಸಲ್ಲಿಸುವುದು. ಬನ್ನಿ ಮರಕ್ಕೆ ಸೀರೆಯನ್ನು ಉಡಿಸಿ ನೈವೇದ್ಯವನ್ನು ಮಾಡಿ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮವನ್ನು ನೀಡಿ ಸ್ವಲ್ಪ ಬನ್ನಿಯನ್ನು ಮನೆಗೆ ತೆಗೆದುಕೊಂಡು ಹೋಗುವುದು. ಮನೆಗೆ ತಂದ ಬನ್ನಿ ಪತ್ರೆಯನ್ನು ಕಳಸದ ಮುಂದೆ ಇಟ್ಟು ಸಂಕಲ್ಪ ಮಾಡಿ ಪೂಜೆ ಸಲ್ಲಿಸಿದರೆ ಇಷ್ಟಾರ್ಥಗಳು, ಸಂಕಲ್ಪ ಆದಷ್ಟು ಬೇಗ ಶೀಘ್ರವಾಗಿ ಫಲವನ್ನು ನೀಡುತ್ತೆ. ಮತ್ತು ಸಂಜೆ ಮನೆಗೆ ತಂದ ಬನ್ನಿ ಪತ್ರೆಯನ್ನು ಸ್ವಲ್ಪ ಜನಕ್ಕೆ ಹಂಚುವುದು. ಬನ್ನಿ ಬಂಗಾರವಾಗಲಿ, ಬನ್ನಿ ಪತ್ರೆನ ಒಂದು ರೀತಿ ಬಂಗಾರಕ್ಕೆ ಹೋಲಿಸಿರುತ್ತಾರೆ. ಇದ್ರೆಲ್ಲ ಯಾವ ರೀತಿ ಬನ್ನಿ ಮರದ ಪೂಜೆಯನ್ನು ಮಾಡಬೇಕು ಅಂತ ನೀವು ಇದೇ ರೀತಿ ಮಾಡ್ಕೊಳ್ಳಿ. ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ. Thank you.